ಅಮೆಜಾನಿಂದ ಪಾರ್ಸಲ್ ಬಂದಿತ್ರಿ, ಪಾರ್ಸಲ್ ತೊಗೊಂಬಂದೆ. ಹೋಗಿ ನೋಡ್ರಿ, ಇಲ್ಲಿ ಪಾರ್ಸಲ್ ಒಳಗೆ ಏನೈತೆ ಅಂತೇಳಿ ನಿಮಗೆ ತೋರಿಸ್ತೀರಂತ. ತೆಗೆದು ಓಪನ್ ಮಾಡಿ ಇದನ್ನ ಏನೇನು ಬಂದೈತಿ ಏನೇನಿಲ್ಲ ಇದ್ರೊಳಗೆ ಅಂತೇಳಿ ತೋರಿಸ್ತೀನಂತ. ಬರ್ರಿ, ನಮ್ಮ ಹುಡುಗರಲ್ಲಿ ವೇಟ್ ಮಾಡಾಕತ್ತಾರ, ಇದ್ರೊಳಗೆ ಏನೈತಿ ಏನಿಲ್ಲ ಅಂತೇಳಿ ಅವ್ರಿಗೂ ಗೊತ್ತಿಲ್ಲ. ಬರ್ರಿ ಹಂಗಂದ್ರೆ. ಪಾರ್ಸಲ್ ಇದ್ರಾಗ ಏನೈತಿ ಅಂತೇಳಿ ನಿಮಗೆ ಗೊತ್ತೈತಿ?
ದೋಸ್ತ, ಡಬ್ಬಿ ತುಂಬ ತಂದೂರಿ ಕಬಾಬ್ ಅದ ಇವ. ತಂದೂರಿ ಕಬಾಬ್ ತರ್ಸ್ಯಾನಿವ. ಏ ಹೋಗ್ಲೆ, ಪ್ಲೇಟ್ ತಗೊಂಬ, ತಂದೂರಿ ಕಬಾಬ್ ತಿನ್ನುನಂತ ಮಸ್ತ್.
ನನಗ ಅನ್ಸೋ ಮಟ್ಟಿಗೆ ತಂದೂರಿ ಕಬಾಬ್ ಅಲ್ಲ, ಪಕ್ಕ ದಮ್ ಬಿರಿಯಾನಿ ನೋಡೋದು.
ಹಾ, ದಮ್ ಬಿರಿಯಾನಿ.
ಬಾಕ್ಸ್ನಾಗ ಬರ್ತೈತಿಲ್ಲ ದಮ್ ಬಿರಿಯಾನಿ. ಚೀಲ್ ಗೀಲ್ದಾಗ ಏನಾರ ಬರ್ತೈತಪ್ಪ. ಅದ್ರಾಗ ಏನ್ ಇರ್ಬೋದು ಹೇಳ? ಕ್ರೀಮ್, ಶಾಂಪು ಗಿಂಪು ಇರ್ಬೋದು. ಕರ್ರಗದಾನಲ್ಲ ಅವ, ಹಚ್ಕೊಳಕ್ ಹಿಂಗ್ ಹಿಂಗ್ ತಿಕ್ಕೊಳಕ್.
ಶೆಡ್ ಹೌದ್ಲೆ ಇರ್ಬೋದಾದ್ರೆ
ಕ್ರೀಮ್ ಗೀಮ್ ಇದ್ರೆ ಏನು ಮಾಡಾಕ ಬರುದಿಲ್ಲ, ತಿನ್ನಾಕ ಬರುದಿಲ್ಲ.
ಇನ್ನ
ತಡಿಲೇಪ್ಪ, ಅವಂಗ ಕೇಳುನ.
ಬಿರಿಯಾನಿ ಅಂತ ಬಾಕ್ಸ್ನಾಗ ಯಾವ ತರ್ತಾನ್ಲಿ?
ದೋಸ್ತ, ಅಂದಂಗ ಏನೈತೆ ಅದ್ರಾಗ?
ತಂದೂರಿ ಕಬಾಬ್ ಅಂತ, ತಂದೂರಿ ಕಬಾಬ ತೆಗಲ. ಪಾರ್ಸಲ್ ಬರೋದಿದ್ರೆ ಬ್ಯಾಗ್ನಾಗ ಬರ್ತೈತಿ, ಇದು ಅಮೆಜಾನ್ನಾಗ ಬರ್ತೈತಿ. Tandoori chicken kebab KFC leg piece ಇದ್ರೊಳಗೆ.
ಹಾ ಹಾ ಹೌದು.
ಏ ಹುಚ್ಚಡಿಸಿ ಮಗನ, Shampoo ಏನು ಮುಕ್ಕಳಿಗೆ ಹಚ್ಕೊಲಿ ಏನ ಬೆಳ್ಳಗೆ ಮಾಡ್ಕೊಳಾಕ?
Shampoo shampoo.
ಹುಡುಗಿ ಮಾಡಿ ನನಗೆ ಶಾಂಪೂ ಕ್ರೀಮ್ ಅಂತೇಳಿ.
ಮತ್ತೆ ಏನ್ ತರ್ಸಿಲಿ? ಏನ್ ತರ್ಸಿ?
ಬಾ, ಏನೈತಿ ನೋಡುನು ಸ್ವಲ್ಪ ಅಲ್ಲಿ ಗಾಡಿ.
ಚಡ್ಡಿ ತರ್ಸಿ? ಚಡ್ಡಿ.
ಪಾರ್ಸಲ್ ತಗೊಳ್ಳುವಾಗ ಸ್ವಲ್ಪ ಡಬ್ಬಿ ಹರಿದು ಹಂಗೆ ಚೆಕ್ ಮಾಡಿದೆ, ಆಯ್ತೋ ಇಲ್ಲೋ ಅಂಥೇಳಿ.
ಹಾ, ಐತಿಲ್ಲ.
ಯಾಕಂದ್ರೆ ಅಲ್ಲೇ ಚೆಕ್ ಮಾಡ್ಬೇಕು, ಇಲ್ಲಾಂದ್ರೆ ಇಟಂಗಿ ಗಿಟಂಗಿ ಬಂತಂದ್ರೆ ಏನು ಮಾಡ್ತೀಪ್ಪ?
ಏ ಹೌದೌದು.
ಅದ್ರ ಸಂಬಂಧ ಚೆಕ್ ಮಾಡಿ ಹರ್ಕೊಂಡು ಬಂದೆ. ನೀ ಮೊದ್ಲ ಅಂದ್ಗಿಂದಿ, ನೀವು ಅಂದ್ಗಿಂದಿರಿ, ಮೊದ್ಲ ಹರಿದು ನೋಡ್ಯಾರ ಇವ್ರು ಅಂತ ಹೇಳಿ. ನೋಡ್ರಿ, ಇಲ್ಲೇ ತೆಗ್ಯಾಕತ್ತೀನಿ
ಟಾ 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 ಟಾ.
ಬಾಕ್ಸ್. ಏ ಬಾಕ್ಸ್ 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 ಬಾಕ್ಸ್
ತಡಿಲಿ, ತಡಿ, ತೆಗಿತಾನ ತಡಿ, ಹಂಗ್ಯಾಕ್ ಮಾಡಾಕ್ತಿ?
ಬಾಕ್ಸ್. ನೋಡ್ರಿ ಫ್ರೆಂಡ್ಸ್,
DJI mic mini.
Shock ಆಗಲಿ ಹುಚ್ಚಡಿಸಿ ಮಕ್ಕಳು.
Mini mic.
ಏ ಏ ಏ ಜಾಸ್ತಿ ಆಯ್ತು, ಜಾಸ್ತಿ ಆಯ್ತಿದು, ಜಾಸ್ತಿ ಆಯ್ತಿದು, ಜಾಸ್ತಿ ಆಯ್ತಿದು.
ಸಾಕ್ ಸಾಕ್ ಸಾಕ್, ಹೇತ್ಕೊಂಡಿ ಸಾಕ.
ಇದು ಡಬ್ಬಿ ಏನು ಮಾಡೋಣ ಅಂದ್ರೆ ನಮಗೂ ಉಪಯೋಗ ಇಲ್ಲ, ಹೌದಾ?
ಬೇಡ ಬೇಡ.
ನಮಗೆ ಇರೋದು ಉಪಯೋಗ ಇದಷ್ಟೇ. ಇದನ್ನು ಓಪನ್ ಮಾಡು ನೀಗ.
ನನಗೈತಿ ಉಪಯೋಗ.
ನೀವೇನಲ್ಲೇ?
ಯಾಕಂದ್ರೆ ಇವಂಗ ಎದಕ್ ಉಪಯೋಗ ಐತಂದ್ರೆ ಮೋಡ್ಕಕ್ ಹಾಕ್ತಾನ 1 ಕಿಲೋ ಆದ್ರೆ.
ಇವಂಗಪ್ಪ ಇವ್ ತಗದಿಡ
30 ರೂಪಾಯಿ ಆಗು ಪೆಟ್ರೋಲಿಗೆ.
ಹಾ, ಸಾಕ್ ಸಾಕ್ ಸಾಕ್, ಚಾಲು ಮಾಡೋನು ತಿಗಾಕ.
30 ರೂಪಾಯಿ.
Tata tata.
Happy birthday to you.
Tata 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 Tata.
Happy birthday to you, happy birthday to you, happy birthday to you.
Happy happy birthday you mic, mini mic.
ಜನ್ಮದಿನದ ಶುಭಾಶಯಗಳು ಮಿನಿ ಮೈಕ್.
ಮತ್ತೇನೈತಿ
ಫಸ್ಟ್ ನೋಡ್ರಿ, ಇದ್ರಾಗ ಏನೈತಿ ಅಂದ್ರೆ ಪೌಚ್. ಇದೇನ ಗಿಜಿ ಬಿಜಿ ಬರ್ದಿರ್ತಾರ. ಇದು ಓದಾಕ ಬರ್ತೈತಿ, ಆದ್ರೆ ಓದ್ಕೊಂಡು ಕುಂದ್ರು ಅಷ್ಟು ಟೈಮ್ ಇಲ್ಲ.
ಅದ್ರ ಬಗ್ಗೆ?
ಇದು ಫುಲ್ ಒಂದು ಬುಕ್ ಐತಿ. ಎಷ್ಟೈತಿಪ್ಪ ಅಂದ್ರೆ ನೋಡ್ರಿ, ಯಾರದಾವಪ್ಪ ಇದನ್ನೇನು ಮಾಡುದು ಒಂದು ಈ
ಏನಾಯ್ತು ಇದ್ರೊಳಗ?
ಇಲ್ಲಿ.
ಸ್ಟಿಕ್ಕರ್ ಐತ್ಲೆ, ಅಂಟಿಸ್ಕೊರಿ, ಬೆನ್ನಿಗೆ ಅಂಟಿಸ್ಕೊರಿ.
ಇಷ್ಟೆಲ್ಲ ಸಣ್ಣ ಸಣ್ಣ ಪೇಪರ್, ಸಣ್ಣ ಸಣ್ಣ ಬರ್ದಿದ್ದು ಅದಾವ ಇದ್ರೊಳಗೆ. ಇವನ್ನೆಲ್ಲ
ಏ, ಅದು ಜರತ್ತಲ್ಲೋ ಏ.
ಏ, ಏನು ಮಾಡ್ತಿ ತಗೋರು ಮಾರಾಯ. ನೋಡ್ರಿ, ಇದ್ರೊಳಗೂ ಇಷ್ಟೆಲ್ಲ ಬರ್ದಿದ್ದೈತಿ. ಇವೆಲ್ಲ ಉಪಯೋಗ ಇಲ್ರಿ ನಮಗೆ.
ಅದ್ರಾಗ ಡಿಸೈನ್ ಹಾಕಿರ್ತಾರ.
ಏನು ಡಿಸೈನ್? ಅದನ್ನ ತೊಗೊಂಡು ಏನು ಮಾಡಾವ? ಹಾಂ, ಇದ್ರೊಳಗೆ ಏನೈತಿ?
ದೊಡ್ಡ.
ಅಯ್ಯೋ.
ಅಲ್ಲೋ.
ಇದು ಏನು ಇಲ್ಲೇ ಇಲ್ಲ. ಇದನ್ನು ಏನು ತಗೊಂಡು ಏನು ಮಾಡಾವ್ ನೀ? ಇದ್ರೊಳಗೂ ಬರ್ದಿರ್ತಾರ.
ಬೇಡ, ನಮಗೇನು ಬೇಡ, ನಾವು ಡೈರೆಕ್ಟ್.
ನಮಗೆ ಏ, ತಡಿಯೋ, ಡಬ್ಬ್ಯಾಗ ನೋಡುನು.
ಇದು ಬೇಡ.
ಆ? ಈ ಡಬ್ಬ್ಯಾಗ ಒಂದ್ ಗುಳ್ಗಿ ಬಾಕ್ಸ್, ಏನ ಗುಳ್ಗಿ ಪಾಕೆಟ್ ಬಂದಿರ್ತೈತಿ.
ಬಡಿ ಸೊಪ್ಪು ಚೀಟ್ ಐತಿ ಅದ್ರಾಗ, ಬಡಿ ಸೊಪ್ಪು.
ಇವು ತಿಂತಿಲ್ಲ. ಇದ್ರ ಮ್ಯಾಲ ಬರ್ದಾರ "do not eat".
ಅಂದ್ರ?
ತಿನ್ಕೊಂತ ಕುಂದ್ರಬೇಕಂತೇಳಿ. ಅಡಿಸಿಗೆ ತಿಂದ್ ಗಿಂದಿ ಅದನ್ನು
ಖಲಾಸ್ ಹಾಕಿ ನೋಡ್ತಮ್ಮ.
ಅದನ್ನು ಕಸ ಡಬ್ಬ್ಯಾಗ ಹಾಕ ಏನ.
ಕಸದ್ ಡಬ್ಬೆ ಹಾಕ್ಲೆ.
ಏನ್ ಇರುವುದು ಇದ್ರೊಳಗ ನಮಗ? ಮೇನ್ ಇರುದ ಇದ್ರ ಒಳಗ ನಮಗ. ಮೇನ್ ಇರುದ ಇದ್ರ ಒಳಗ ನಮಗ. ಮೇನ್ ಇರುದ ಇದ್ರ ಒಳಗ, ಆದ್ರ ಬಾಕ್ಸ್ ಒಳಗ ಅಲ್ಲ. ಬಾಕ್ಸ್
ಏನಾಯ್ತು?
ಮೈಕ್ ಇರುದು ಇದ್ರಾಗ ಐತಿ.
ಚಾರ್ಜರ್.
ಚಾರ್ಜರ್ ಏನ್ ಕುಂದ್ರಲ್ಲೇ ನೀವು ಯಾವಲೇ ಅವ. ನೋಡ್ರಿ, ಪಾಕಿಟಿಂದ ಹೊರಗೆ ತೆಗದಿವಿ. ಒಂದೇನ ಚೀಟಿ ಕೊಟ್ಟಾರು. ಇದನ್ನ ಚೀಟಿ ತಗೊಂಡು.
ಇದೇನ್ ಲೇಪ ಇದು? ಹೆಣ್ಮಕ್ಳ ಪರಸ್ ಆದಂಗ ಆಗೈತಲ್ಲಿ ಇದು.
ಹಾಂಪ, ಸೇಫ್ಟಿಗೋಸ್ಕರ.
ಎಲ್ಲಡಿಕೆ ಇಟ್ಕೊಂಡು ಅಡ್ಡಾಡಾಕ ಮುದುಕರಿಗೆ, ಅಜ್ಜರಿಗೆ.
ಏ. ರೊಕ್ಕ ಕೊಡ್ ತಂದಿದ್ ಮೈಕ್ ಇದ್ರೊಳಗೆ ಇಟ್ಕೊಂಡು ಅಡ್ಡಾಡಾಕ ಏನು ಒಲೆ ನೀ?
ಹಂಗೇನ?
ತಗೊಂಬಾರ, ತೋರ್ಸ. ಆಹಾ, ಮಸ್ತ್ ಐತಿ ನೋಡ್ರಿ. ಕ್ವಾಲಿಟಿ ಬ್ಯಾಗ್ ಐತಿ, ಸಣ್ಣ ಪೌಚ್ ಐತಿ. ಇದ್ರೊಳಗೆ ಮೈಕ್, ಬಾಕ್ಸ್ ಎಲ್ಲ ಇಟ್ಕೊಂಡು ಸಾಮಾನು ಹೋಗ್ಬೋದು ನಾವು ಶೂಟಿಂಗ್ ಮಾಡಕ್ಕೆ ಹೋಗುವಾಗ. ನೋಡ್ರಿ, ಓಪ್ನಿಂಗ್ ಆಗತೈತಿ. ಜಿಗಿಟ್ ಭಾಳ ಐತಿ ಪಾಕಿಟಿಗೆ. ಬಂತು ನಮ್ಮ ಮೈಕಿನ ಡಬ್ಬಿ.
ಭಾರಿ ಐತಲ್ಲೋ.
ಮಸ್ತ್ ಐತಲ್ಲ? ಇದ್ರ ಮ್ಯಾಲೆ DJI ಅಂತ ಬರ್ದಿದ್ದೈತಿ ನೋಡ್ರಿ. ಓಪ್ನಿಂಗ್ ಹೆಂಗೆ ಮಾಡ್ತೀವಿ ನಾವು? ಟಾಟಾ ಟಾಟಾ. ಇದ್ರೊಳಗೈತಿ ಇದು. ಏನಪ್ಪ ಅಂತಂದ್ರೆ ಪುಲ್ಪುಲಿ. ಇದಕ್ಕೆ ಏನಂತಾರಂದ್ರೆ ಪುಲ್ಪುಲಿ ಅಂತಾರ. ಇದು ಯಾಕೆ ಐತಿಪ್ಪ ಅಂದ್ರೆ ಮೈಕಿಗೆ ಹಾಕುದಿದು. ಗಾಳಿ ಬರಾಕರ್ತೈತಪ್ಪ ಹೊರಗೆ. ನಾವು ಮೈಕ್ ತೊಗೊಂಡು ಹಾಕ್ಕೊಂಡು ವಿಡಿಯೋ ಮಾಡಾಕತ್ತೀವಿ ಅಂದ್ರೆ ಗಾಳಿ ಬರುವಾಗ ಗಾಳಿನ ಕಂಟ್ರೋಲ್ ಮಾಡ್ತೈತಿ. ಗೊತ್ತಾತ್ರಿ?
ನಾಲ್ಕು.
ನಾಲ್ಕು ನಾಲ್ಕು ಅದಾವ. ನಾಲ್ಕು ಯಾಕೆ ಕೊಟ್ಟಾರ ಇವರು?
ಒಂದ್ ಜೋಡಿ ಕಳೆದ್ರೆ ಒಂದ್ ಜೋಡಿ ಇರಾಕ್.
ಹಾ ರೇ, ಶಬ್ಬಾಷ್. ನಮಗ ಯಾವ್ದು ಬೇಕು ಅದು ಹಾಕೋರಿ ಅಂತ ಹೇಳಿ. ಇದು ಒಂಥರ ಬೆಕ್ಕಿನ ಕಲರ್ ಇದ್ದಂಗೆ ಐತಿ, ಇದು ಒಂಥರ ಆಡಿನ ಕಲರ್ ಇದ್ದಂಗೆ ಐತಿ. ಬರ್ರಿ, ಇದ್ರಾಗಿನ್ ಚೆಕ್ ಮಾಡೋಣ ಮತ್ತೆ. ಏ, ಇದ್ರ ಆಮೇಲೆ ತೆಗಿಯೋಣಂತ. ಇದ್ರೊಳಗೆ ಏನೈತಿಪ್ಪ ಅಂತಂದ್ರೆ ಕೇಬಲ್ ನೋಡ್ರಿ ಇಲ್ಲೇ. ಒಂದು ಈ ಕೇಬಲ್ ಐತಲ್ಲ, camera to mic, mic camera, camera to mic. ಕ್ಯಾಮ್ರಾಗ ಹಾಕಿ ಮೈಕಿಗೆ ಹಾಕಿ ನಮ್ಮ ಮೈಕ್ ಹಾಕ್ಕೊಂಡು ನಾವು ಮಾತಾಡಿದ್ರೆ ಕ್ಯಾಮ್ರಾ ಆಟೋಮೆಟಿಕ್ಲಿ ರೆಕಾರ್ಡಿಂಗ್ ಮಾಡ್ಕೊಂಡು ನಮಗೆ ಕ್ಲಿಯರ್ ಕೊಡ್ತೈತಿ. ಇದು ಇಲ್ಲಿ ಇಡೋಣ. ಇದು ನಾವು ಶೂಟಿಂಗ್ ಮಾಡುವಾಗ ತೊಗೊಳಕ್ಕೆ ಬರ್ತೈತಂತ.
ಇದೊಂದು ನೋಡ್ರಿ ಕೇಬಲ್ ಕೊಟ್ಟಿದ್ದೈತಿ, C to USB.
ಆತು ಹಂಗಾರ ನನಗೆ ಚಾರ್ಜಿಂಗಿಗೆ.
ಹಾಂ, ಏ ಅಡಿಸಿ ಮಗನ, ಇದಕ್ಕೆ ಏನು ಹಾಕ್ತೀವಲೇ?
ಸಿ ಪಿನ್ ಫೋನ್ ಐತಿ.
ಹಾಂ, ಇದನ್ನ ಇಲ್ಲಿ ಇಡುನು. ಹ್ಞೂ, ಬರ್ರಿ ಹಂಗಾದ್ರೆ ಇದ್ರಾಗ ಏನೈತಿ?
ಮತ್ತೇನೈತಿ? ಅದ
ಜಿಪ್ ಅದ ನೋಡ, ಆಜು ಬಾಜು ಜಿಪ್ ಜಿಪ್.
ಹಾಂ, ಇದ್ರಾಗ ಜಿಪ್ ಒಂದೈತಿಪ್ಪ, ಇಲ್ಲಿ ಏನಾರು ತುಡುಗ್ಲಿ ಇಡಾಕ.
ರೊಕ್ಕ ಇಕ್ಕ ಇಟ್ಕೊಳಕ್ ಹೋದ ರೊಕ್ಕ ಇಕ್ಕ
ಹಾ ನೋಡ ಹೆಂಗೈತಿ, ಮೆಮ್ರಿ ಕಾರ್ಡ್ ಗಿಮ್ರಿ ಕಾರ್ಡ್ ಇಡಾಕಿದ್ರ ಒಳಗೆ ಸೈಡಿಗೆ ನೋಡಿಲ್ಲ, ಹಂಗೆಲ್ಲ ಕೊಟ್ಟಾರ.
ಮತ್ತೇನೇನೈತಿ ನೋಡಪ್ಪ.
ಇದು ಇಟ್ಟು ಬಿಡು ಅಲ್ಲಿ.
ಏ ಅಲ್ಲಿದನೆ ಅದನ್ನೇ.
ಏ, ಅವ್ನ್ ಕೊಡ್ಲ.
ಹಾಂ ಹೌದು ಹೌದು, ಇರ್ಲಿ, ಇರ್ಬೇಕು ನೋಡೋದು ಬರೋಬ್ಬರಿ.
ಹೌದು, ಇಲ್ಲಿ
ನಾ ನೀ
ಇಲ್ಲಿ ಇಲ್ಲಿ ಬರುದಿಲ್ಲ.
ಇಲ್ಲಿಗಿಲ್ಲಿ ಬರುದಿಲ್ಲ ಚೀಲದಾಗ.
ಹಾಂ ಹೌದು ನೋಡಿ, ಇದ್ರೊಳಗೆ ಇಲಿ ಬರಂಗಿಲ್ಲ,
ಚೀಲದಾಗೂ ಇಲ್ಲಿ ಇರ್ತಾವ.
ಇಲ್ಲ, ಒಕ್ಕಿದ್ರ ಒಕ್ಕಿದ್ರ ಒಕ್ತಾವ.
ಹುಳ ಹೋಗಂಗಿಲ್ಲ, ಇದ್ರೊಳಗೆ ಇರಲಿ.
ನೀನೇ ದೊಡ್ಡ ಇಲ್ಲಿ ಅದಿ.
ಬರ್ರಿ, ಇದು ಬ್ಯಾಗು ಇಲ್ಲಿ ಇಡೂನು, ವಾಗಾತಿಲೇ ಇಡ್ಬೇಕು ಅದನ್ನ. ಇದು ಐತಲ್ಲ ಹಿಂಗೆ ಇಲ್ಲಿ ಇಡ್ಬೇಕು, ಆಮೇಲೆ ಇದನ್ನು ಇಲ್ಲಿ ಇಡ್ಬೇಕು, ಇದನ್ನ ಪಾಕೆಟ್ ಇಲ್ಲಿಟ್ಟು ಇದ್ರ ಮೇಲೆ ಹಿಂಗೆ ಇಡ್ಬೇಕು. ಬರ್ರಿ ಇದನ್ನ ಓಪನಿಂಗ್ ಮಾಡೋಣ.
ಅನ್ಬಾಕ್ಸ್.
Unboxing unboxing Mukalappa unboxing.
ಕಾಟ ಬಾಯ್ ಕಾಟ. ಇದನ್ನ ಓಪನ್ ಮಾಡೋನು, ತೆಗಿಯೋನು. ನೋಡ್ರಿ ಮೈಕ್ ಎಷ್ಟೈತಿ, ಸಣ್ಣದ, ಮಸ್ತ್ ಮಜಾ ಐತ್ರಿ, ಕ್ಯೂಟ್ ಕ್ಯೂಟ್ ಐತ್ರಿ. ಇಷ್ಟು ಕ್ಯೂಟ್ ಐತಿ ಅಂದ್ರೆ ಒಂಥರ ಗುಲಾಬ್ ಜಾಮೂನ್ ಇದ್ದಂಗೆ ಐತಿ ನೋಡ್ರಿ, ತಿಂದು ಬಿಡ್ಬೇಕಲ್ಲ ಅಷ್ಟು ಕ್ಯೂಟ್ ಐತಿ ನೋಡ್ರಿ.
ಗುಲಾಬ್ ಜಾಮೂನ್ ರೌಂಡ್ ಇರ್ತೈತೋ, ಚೌಕ್ ಐತಿ.
ಅದ ಹೇಳಾತೇನಪ್ಪ, ಅದ್ರ ಹಂಗ ಐತಿ,
ಇಲ್ಲಿ ಬರ್ಫಿ ಬರ್ಫಿ ಇದ್ದಂಗೆ ಐತಿ, ಬರ್ಫಿ ಇದ್ದಂಗೆ ಐತಿ.
ವೈಟ್ ಬರ್ಪಿಪ.
ಅದ್ರ ಹಂಗ ಕ್ಯೂಟ್ ಐತಿ ಅನ್ನತೇನಿ, ಅಷ್ಟು ಸ್ವೀಟ್ ಐತಿ ಗೊತ್ತಾತು.
ಏ, ಕರಿ ಬರ್ತೀವ, ಕರಿ ಬರ್ತೀವಿ.
ಮೈಕ್ ಇದೊಂದು ನೋಡ್ರಿ, ಎರಡು ಅದಾವ ಗುಲಾಬ್ ಜಾಮೂನ್. ಇದಕ್ಕೆ ನಾವು ಈಗ ಹೆಸರು ಇಡ್ತೀವಿ ಹೊಸ ಗುಲಾಬ್ ಜಾಮೂನ್ ಮೈಕ್.
ಮತ್ತ ಅದ ಅನ್ನತನ.
ಎರಡು ಎರಡು ಅಂಟ್ಕೊಂಡು ಜಗಳ ಮಾಡತ್ತಾವ.
ಗುಲಾಬ್ ಜಾಮೂನ್ ಮೈಕ್.
ಅಂಟ್ಕೊಂಡು ನೋಡ್ರಿ, ಜಗಳ ಮಾಡಾಕತ್ತು ಜಗಳ ಮಾಡಾಕತ್ತು.
ಏ ಏ, ಯಾಕ?
ಹಾಂ ಬಿಡಿ
ಏ
ದೂರಿಡು ದೂರಿಡು,
ಬಿಡಿಸಿದೆ.
ಹಿಂದೆ ಮ್ಯಾಗ್ನೆಟ್ ಐತಿ.
ಅಣ್ಣ ತಮ್ಮ ಅಲ್ಲ ಅದ, ಹಂಗ ಜಗಳ ಮಾಡ್ತಾವ.
ಹ್ಞೂ ನೋಡ್ರಿ, ಇದು ನೋಡ್ರಿ ಹೆಂಗೈತಿ ಟ್ರಾನ್ಸ್ಮಿಟರ್. ಹೌದು ಅನ್ನಾರು ಮೈಕ್
ಗಡ್ಡಿ ಗಡ್ಡಿ.
ಗಡ್ಡಿ
RX. ಹಾಂ, ರಿಸೀವರ್ ನೋಡ್ರಿ, ಗಾಡಿ
ಇಂಜನ್ ಗಡ್ಡಿ.
ಹಾ, ರಿಸೀವರ್ ರಿಸೀವರ್ ಇಂಜನ್.
ಇಂಜನ್ ಅಂತ ನೋಡ್ರಿ, ಇಂಜನ್.
ಇಂಜನ್.
ಹಾಂ, ಇಂಜನ್ ಇಂಜನ್ ಇಂಜನ್.
ಅವು ಎರಡು
ಮತ್ತ
ಅವೆರಡು ಇವು ಎರಡು ಏನು
ಮತ್ ಇವ ಎರಡು ಏನು ಇವ? ಟೈರ್ ನೀವ?
ಟೈರ್ ಟೈರ್
ಟೈರ್ ಇವು.
ಟೈರ್ ಏನ ಇವ? ಹ್ಞೂ ಆಯ್ತು.
ಇದು ಇಂಜನ್.
ಹ್ಞೂ ಇಂಜನ್
ಇದು
ಟ್ರಕ್ ಅದ, ಪೂರ್ತಿ ಟ್ರಕ್ ಅದ.
ನೋಡ್ರಿ, ಇಂಜನ್ ಹೆಂಗೈತಿ. ಇದು ಟ್ರಕ್ ಏನೋ ಇದು, ಪೆಟ್ರೋಲ್
ಇನ್ನೊಂದು ಐತಿ ಇದ್ರಾಗ.
ಬಾಡಿ ಅದ
ಪೆಟ್ರೋಲ್ ಇದೆ, ಇದೆ ಪೆಟ್ರೋಲ್ ಪಂಪ್ ಇದೆ.
ಪೆಟ್ರೋಲ್.
ಹ್ಞೂ ಇವೆಲ್ಲ ಏನು ಶೀಟ್ ಏನ ಇವ?
ಅವು ಶೀಟ್ ಅಲ್ಲ, ಶೀಟಿನ ಕವರ್ ಅವು.
ಆಯ್ತು,
ಇದೊಂದು ತೆಗಿ.
ಇದ್ರೊಳಗೆ ಒಂದು ಪಿನ್ ಐತ್ರಿ ನೋಡ್ರಿ, ಇದು ಪಿನ್ ಸಿ ಪಿನ್ನಿಂದ ಐತಿ.
ಸಿ ಪಿನ್.
ಇದು ಗಾಡಿ ಚಾವಿ ಅದು.
ಹಾಂ, ಗಾಡಿ ಚಾವಿ ಇದು, ಗಾಡಿ ಚಾವಿ. ಮಾಲಕ ಯಾವ್ದು ಮೊಬೈಲ ಮಾಲಕ ಗಾಡಿ ಓಡ್ಸಾವ ನೋಡ್ರಿ. ಇದು ಮಸ್ತ್ ಐತಿ ನೋಡ್ರಿ.
ಏನು ಹಗರ್ ಐತಲ್ಲ ಇದು,
ಏ ಚಲೋ ಐತಿ.
ಕ್ಯಾಮ್ರಾಕ್ ಹಾಕಾಕ ಸ್ಟ್ರಿಪ್ ಇದೆ,
ಏನು ಇಲ್ದಾರಂಗ ಐತಪ್ಪ ಇದ್ರಾಗ ಒಳಗ.
ಲಾಕ್ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ರಿ,
ಹೌದಾ?
ಖಾಲಿ ಡಬ್ಬಿ, ಕಡ್ಡಿ ಪಿಡಿಗಿ ಡಬ್ಬಿ ಹಂಗೈತ್ ನೋಡಿ ಇದು.
ಇಲ್ಲೇ ಬರ್ರಿ, ಇಲ್ಲೇ ಇಲ್ಲೊಂದು ಪಿನ್ ಐತಲ್ಲ, ಇಲ್ಲೇ ಈ ಪಿನ್ ಹಾಕಿ ಹಿಂಗೆ ಹಾಕಿ ಕ್ಯಾಮ್ರಾಗ ಇದನ್ನು ಕ್ಯಾಮ್ರಾಗ ಈ ಕಡೆ ಸೈಡ್ ಹಾಕಿ ಇದೈತಲ್ಲ ಕ್ಲಿಪ್ಪು ಹಿಂಗೆ ಕ್ಯಾಮ್ರಾ ಮೇಲೆ ಇಟ್ಟು ಬಿಡೋದು ಹಿಂಗೆ. ಎಲ್ಲ ಗೊತ್ತೈತಿ, ಆದರೂ ತಿಳ್ಸಾತೇನೆ ಹಂಗೆ ಮಸ್ಕಿರಿಗೆ.
ಇದು ನೋಡ್ರಿ, ಈ ಪಿನ್ ಐತೆಲ್ಲ, ನಾವು ಎಕ್ಸ್ಟ್ರಾ ತೊಗೋಬೇಕಾಕೈತಿ. ಯಾಕಂದ್ರೆ ಈಗ ಇದು ಮಾಡಲ್ ಬಂದಿದ್ದ ಸಿ ಪಿನ್ನಿಂದ, ಆದ್ರೆ ನಾವು ಇದನ್ನು ಎಕ್ಸ್ಟ್ರಾ ತೊಗೋಬೇಕಾಕೈತಿ. ನಾವು ಇದನ್ನು ಮೊದಲು ಆರ್ಡರ್ ಮಾಡಿ ತರಿಸಿದ್ವಿ, ಯಾಕಂದ್ರೆ ನಮಗೆ ಬೇಕಾಗಿತ್ತು, ಅದಕ್ಕೆ ತರಿಸಿದ್ವಿ. ನೋಡ್ರಿ, ಐಫೋನ್ 2 ಇದು ಇದಕ್ಕೆ ಏನು ಅಂತಾರ ಗೊತ್ತಿಲ್ಲ, ತ್ಯಾಗ್ ಐಫೋನ್ ಗೊತ್ತಾದ್ರಿ.
ತ್ಯಾಗ ತ್ಯಾಗ ತ್ಯಾಗ.
ಮತ್ತು ಏನಪ್ಪ ಅಂತಂದ್ರೆ ಇದನ್ನ ಏನು ಮಾಡ್ಬೇಕು ನಾವು ಈಗ?
ಅದ ಹಾಳಾಗಿಲ್ಲ ಬಿಡು.
ಇಲ್ಲೇ ಐತಲ್ಲ.
ಇಲ್ಲ ಐತ್ ನೋಡು.
ಹಾಂ, ಈ ಬರುಲ್ಲು ಮಿಸ್ಟೇಕ್.
ಏ ಬರ್ತೈತ. ಇದು ಇದ್ರಾಗ ಹಾಕ, ಇದು ಇದ್ರಾಗ ಹಾಕ.
ಇಲ್ಲ ಐತ್ ನೋಡು, ಸೈಡ್ ಐತ್ ನೋಡಿ ಇಲ್ಲಿ.
ಇಲ್ದ.
ಇದು ಇಲ್ಲ ಐತಿ, ಇಲ್ಲ ಇಲ್ಲಿ.
ಹಾಂ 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 ಏ ಬರಲ್ಲು
ಇಲ್ಲೊಂದು ಹೊಲ ಐತ್ ನೋಡು.
ಏ ಅಲ್ಲೋದೆ, ನೀ ಹಾಳು ಮಾಡಿಪ್ಪ ಅದನ್ನ
ಅದು.
ಇಲ್ಲ ಐತ್ ನೋಡು.
ಹೊಸಾದದ.
ಇನ್ನೊಂದು ಐತಿ ನೋಡ ಪಿನ್ ಇದ್ರದ್ದು.
ತೋರ್ಸಿದ್ದು.
ಅಲ್ಲ, ಇದು ಬರಲ್ಲ ಹಂಗಂದ್ರೆ ಬರಲ್ಲ, ನಂಗೆ ಗ್ಯಾರಂಟಿ ಐತೆ ಅದು.
ಏ ಹೋಗಿತ್ ನೋಡಿ, ಇದು ಕೆಟ್ಟಿತ್ ನೋಡು.
ಬರ್ತೈತೆ ಬರ್ತೈತೆ.
ಇಲ್ಲ, ಯಾವ್ದು ಪಿನ್ ಇದನ್ನ ತೊಗೊಂಬರೋ ಮೈಕಿನ ಡಬ್ಬಿ ಎಲ್ಲಿದ್ದದು ಕಟ್. ನೋಡ್ರಿ, ನಮ್ಮ ಕಡೆ ಸಿ ಪಿನ್ನಿಂದ ಐಫೋನ್ ಇಲ್ಲ, ಅಷ್ಟು ಬಡೂರು ಅದೇವು ನಾವು. ಲೈಟ್ನಿಂಗ್ ಕೇಬಲ್ದು ಐತಿ ನಮ್ಮ ಕಡೆ ಐಫೋನ್, ಅದ್ರ ಸಂಬಂಧ ಕೇಬಲ್ ಕನೆಕ್ಟ್ ಆಗ್ತಿರ್ಕಿಲ್ಲ ಸಿ ಪಿನ್ ಐಫೋನಿಗೆ. ಅದ್ರ ಸಂಬಂಧ ಏನು ಮಾಡಾಕತ್ತೀವಿ, ನಮ್ದು ಹಳೆ ಇದನ್ನ ಹಿಡ್ಕೊರು ಮೊದಲು, ಇದನ್ನ ನೀ ಹಾಕೋ.
ತೋರ್ಸಾಕತ್ತೇನು ಇದು ನೋಡ್ರಿ, ಇದು ಮೈಕ್ ಹಾಕೊಂಡು ಈಗ ಟೆಸ್ಟಿಂಗ್ ಮಾಡಿ ತೋರ್ಸಾಕತ್ತೀವಿ ನೋಡಿ.
ಹಾಂ ಹಾಂ, ತಂಬಲ್ಲಿ ತಂಬಲ್ಲಿ ತಂಬಲ್ಲಿ, ನಾ ಹಾಕ್ತೀನಿ ತಂಬಲ್ಲಿ. ಇಲ್ಲಿ ನೋಡ್ರಿ, ಹಿಂಗೆ ಇರ್ತೈತಿ ಇದು. ಮ್ಯಾಗ್ನೆಟ್ ಓಪನ್ ಮಾಡೋದು, ಹಿಂಗೆ ಒಳಗೆ ಹಾಕ್ಕೊಳ್ಳೋದು, ಹಿಂಗೆ ಚಟ್ ಅನ್ನತೈತಿ ಅದು.
ಹಿಂಗೆ ಪಟ್ ಅಂತ ಹಚ್ಚಿ ಬಿಡೋದ್ರಿ ಹಿಂಗೆ. ಇದಕ್ಕೆ
ಹಿಂಗೆ ಹಾಕೊಂಡಿವಿ, ಸ್ವಲ್ಪ ಮಂದಿ ನೋಡಿರ್ಬೋದು.
ಕಾಣೋದಿಲ್ರಿ ಮೈಕ್ ಐತೆ ಅಂತ ಹೇಳಿ.
ಆದ್ರೆ ನೋಡ್ರಿ ಇಲ್ಲಿ ಇದು ಕೇಬಲ್, ನಾವು ಮೊದ್ಲು ಮೈಕ್ ಯೂಸ್ ಮಾಡ್ತಿದ್ವಲ್ಲ ಅವೆಲ್ಲ ಕೇಬಲ್. ಆಮೇಲೆ ನಮಗೆ ಐಫೋನಿಗೆ ಕನೆಕ್ಟ್ ಆಗುವಂಥದ್ದು ಒಂದು ಕೇಬಲ್, ಎರಡು ಕೇಬಲ್, ಅದು ಒಂದು ಕೇಬಲ್, ಎರಡು ಕೇಬಲ್. ನಮ್ಮ ನೋಡ್ರಿ, ಈಗ ನಾವು ಐಫೋನಿಗೆ ಹಾಕತ್ತೀವಿ, ಹಾಕಿದ್ವಿ. ಈಗ ನೋಡ್ತೀರಿ ನೀವು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಏನು ಮಾಡಾಕತ್ತೀರಿ?
ಏನಿಲ್ರಿಪ್ಪ, ಆರಾಮದಿ ನೋಡ್ರಿ. ನೀವು ಆರಾಮದಿರಿ?
ಏ ಆರಾಮ್ರಿ.
ಹಾಂ ಹಾಂ,
ಹೆಂಗದಿರಿ ನೀವು?
ಏ ಆರಾಮದೇವ್ರಿ.
ನೋಡ್ರಿ, ಹೊಸ ಸ್ಟೈಲ್ ಕಟಿಂಗ್ ಚಂದ ಕಾಣಕತ್ತೈತಿ, ಹೌದಲ್ಲ?
ಹಾಂ,
ನಿಂದು ತೋರ್ಸು ಮಾರಾಯ ಐತಿ. ಹಾಂ ನೋಡ್ರಿ, ಈಗ ನೀವು ಕೇಳಾಕತ್ತೀರಲ್ಲ ಈ ಧ್ವನಿ ಎಲ್ಲ ಈ ಹಾಂ
ಹೊಸ ಮೈಕಿಂದ ಟೆಸ್ಟಿಂಗ್ ಮಾಡಾಕತ್ತೀವಲ್ರಿ, ಅದ ಮೈಕಿಂದ ವೈಸ್ ನೋಡ್ರಿ, ಇದು ಹೆಂಗೆ ಬರಾಕತೈತೆ ನೋಡ್ರಿ ಕ್ಲೇರಿಟಿ.
ಹಾಂ ಈ ಮೈಕ್ ಐತಿಲ್ಲ ಇವ್ ಮಾಡಾತಿದ್ದ, ಈ ಮೈಕ್ ಐತಿಲ್ಲ ನಾ ಮಾಡಾಕತ್ತಿದ್ದ. ಬರ್ರಿ ಹಂಗಾರ ಮುಂದಿನ ವಿಡಿಯೋ ಒಳಗೆ ಬರೋಣಂತ. ಬರ್ರಿ ಹಂಗಾದ್ರೆ ಮತ್ತೊಂದು ಹೊಸ ಪ್ರಾಡಕ್ಟ್ ತಂದೆ ಅಂದ್ರೆ ತೋರಿಸ್ತೇನೆ ಅಂತ. ಬಾಯ್ ಬಾಯ್ ಬಾಯ್.
ಅನ್ಬಾಕ್ಸಿಂಗ್ ಮಾಡ್ತೀವಿ ಅದು. Bye bye, tata, see you, good night.
ಹ್ಞೂ.